ಬರ್ರ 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 ಬರ್ರ, ಹೊಸ ವಿಡಿಯೋ ಹೊಸ ವಿಡಿಯೋ ಬರ್ರ, ಶುರು ಮಾಡೋಣ ಬರ್ರ. ಹ್ಮ್ ಯಾರಪ್ಪ ಇದು? ಅವ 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 ಅಣ್ಣ ನೋಡದ ನೋಡದ ನೋಡದ. ಅಯ್ಯ ಅಣ್ಣ ಒಂದ್ಸರಿ ನೋಡ್ಬೇಕು ನೀನು, ಕಂಟಿನ್ಯೂ ನೋಡಿದ್ರೆ ಹೆಂಗಣ್ಣ? ಹಾ ಪರಿಸ್ಥಿತಿ ಏನಾಗ್ಬೇಡ ಹೇಳು. ಬಿದ್ದ ಸರ್ರಾಗಿ ಬಿದ್ದ ಅಣ್ಣ, ಮಸ್ತ್. ಹ್ಮ್ ಯಪ್ಪ ದೇವ್ರ, ಏನಿದೆ ಹಿಂಗೆ? ಅವ ಅವ ಎಲ್ಲೋ ತುಂಬಾ ಅಭ್ಯಾಸ ಇದ್ದಂಗೆ ಐತೆ.
रुको जरा, सबर करो।
Expectation versus reality. ನಮ್ದೇನ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ನೀವೇ ನಮಗೆ ತೋರಿಸಿದ್ರೆ ನಿಮಗೆ ತುಂಬಾ ಅನುಭವ ಇದೆ ಅಂತ ನಮಗೆ ಗೊತ್ತಾತು. ಈಗ ಅನುಭವ ಇಲ್ಲದೆ ಇದೆಲ್ಲ ಹೆಂಗಕ್ಕ ಗೊತ್ತಾಗತ್ತೆ ಅಲ್ವಾ?
कौन है ये लोग, कहां से आते हैं ये?
ನಿನ್ ಗಂಡ ಹೆಂಗಿರಬೇಕು?
ಮುದ್ಕಾದ್ರೂ ಪರವಾಗಿಲ್ಲ, ಗೌರ್ಮೆಂಟ್ ಕೆಲಸ ಇರ್ಬೇಕು, ಕೈ ತುಂಬಾ ಸಂಬಳ ಬರ್ತಾ ಇರ್ಬೇಕು.
ಅಕ್ಕಂಗೆ ಮುದ್ಕಾದ್ರೂ ಪರವಾಗಿಲ್ಲಂತೆ, ಕೆಲ್ಸದಲ್ಲಿರ್ಬೇಕಂತೆ. ಅಕ್ಕಂಗೆ ಸರಿಯಾದ ಜೋಡಿ ಹುಡುಕಿಟ್ಟಿದ್ದೀನಿ ನೋಡ್ರಪ್ಪ. ಹ್ಮ್ ಇಷ್ಟು ಸಾಕೇನಪ್ಪ ಅಕ್ಕಂಗೆ? ಏ ಇಲ್ಲ ಇಲ್ಲ ಇಲ್ಲ, ಇದು ಜಾಸ್ತಿ ಆಗೋಯ್ತು ಆಕ್ಚುಲಿ. ಇದಕ್ಕಿಂತ ವಯಸ್ಸಾಗಿರೋರು ಇದ್ರೂ ಪರವಾಗಿಲ್ಲ ಅಂತ ಹೇಳಲ್ಲ ಅಕ್ಕ. ನೋಡಂತಡ್ರಿ ಈಗ ಮತ್ತೆ ಇನ್ನೊಂದು ಹುಡ್ಕನ. ಹಿಂಗಿದ್ರೆ ಸಾಕೇನಕ್ಕ? ಮಸ್ತಲ್ಲ, ನೀನ್ ಆಸೆ ಪಟ್ಟಿದ್ದು ಇಂಥದ್ದೇ ಅಲ್ಲ ನೋಡ. ಅಣ್ಣಂಗೆ ಗೌರ್ಮೆಂಟ್ ಜಾಬ್ ಇದೆ. Okay okay, all the best, happy married life. ಏನ್ ಅಕ್ಕ ಇಲ್ಲೇ ಸ್ಟಾರ್ಟ್ ಮಾಡ್ಕೊಂಡವಳೆ? ಅಣ್ಣ ಎಲ್ಲ ಪುರುಷರ ಪರವಾಗಿ ಕುತ್ಕೊಂಡನ ಅಣ್ಣ, ಯಾಕಂದ್ರೆ ಹೆಂಡತಿ ಎದುರಿಗದಾಳೆ ಅಷ್ಟೇ. ಇಷ್ಟೇ ಜೀವನ ಇಷ್ಟೇ, ಮತ್ತೇನ್ ಜಾಸ್ತಿ ಎಕ್ಸ್ಪ್ರೆಷನ್ ಕೊಡಂಗಿಲ್ಲ. ಕೊಟ್ರೆ ಐತಲ್ಲ ಮಜಾ ಮನೆಗೋದ್ಮೇಲೆ. ಹೆಂಗೆ ಗೊತ್ತಾ, ತೋರಿಸ್ತೀನಿ ತಡ್ರಿ ಇನ್ನೊಂದು ವಿಡಿಯೋದಲ್ಲಿ.
ये बड़ी अच्छी बात कही आप।
ಹಿಂಗೆಲ್ಲ ಬಗ್ಗೆ ಬಗ್ಗೆ ನೋಡ್ಬೇಡ್ರಕ್ಕ ಮೊಬೈಲ್ನ, ಏನೇನೋ ನೋಡ್ತಿರ್ತಾರೆ ಗಂಡ್ಮಕ್ಳು ಪಾಪ. ಸಿಗಾಕಂಡ ಅಕ್ಕ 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 ಸರಿಯಾದ ಟಾರ್ಚರ್ ಅಕ್ಕಂದು. ನನ್ನ ಈ ವಿಡಿಯೋ ನೋಡಿ ನಿಮಗೆ ನಗು ಬಂದ್ರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೊಸಬ್ರಿಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ. ಹ್ಮ್ ಏನಕ್ಕ? ಅಯ್ಯಯ್ಯ, ನಿನ್ ಗಂಡಗೆ ನೀನೇ ಇಂತಿಂತ ವಿಡಿಯೋ ತೋರಿಸಿದ್ರೆ ಹೆಂಗವ?
ಆ ಹುಡ್ಗಿ ಟಿ ಶರ್ಟ್ ಓ ನೋಡೋದ್ ನೋಡ್ಬಿಟ್ಟು ಹುಡ್ಗಿ ಟಿ ಶರ್ಟ್ ಮೇಲೆ ಇದ್ ನಂಬರ್ ಏನು?
ನೈನ್.
ಇಂತಿಂತ ಕ್ವಶನ್ ಕೇಳಿದ್ರೆ ಹೆಂಗಕ್ಕ ನೀನು? ಆ? ನಾವೇನ್ ಟಿ ಶರ್ಟ್ ಮೇಲೆ ನಂಬರ್ ನೋಡಕ ವಿಡಿಯೋ ನೋಡ್ತೀವಿ?
ಕರೆಕ್ಟಾಗಿ ಯೋಚನೆ ಮಾಡಿ ಫೈನಲ್ ಚಾನ್ಸ್ ಕೊಡ್ತೀನಿ, ಇಲ್ಲ ಅಂದ್ರೆ ರುಬ್ತೀನಿ ಹೇಳು.
ಪಾಪ ಅಣ್ಣನ ಪರಿಸ್ಥಿತಿ ನೋಡಕ್ಕಾಗ್ತಿಲ್ಲ. ತೋರ್ಸ್ಬೇಕು ಯಾಕೆ ನಮಗ್ ಪ್ರಶ್ನೆ ಕೇಳ್ಬೇಕು ಯಾಕೆ?
ಹಂಗಂದ್ರೆ ನೀನ್ ಏನ್ ನೋಡ್ತಾ ಇದ್ದೆ?
ಅವ್ನ್ ತಪ್ಪಲ್ಲ, ನಿಂದೇ ತಪ್ಪು. ವಿಡಿಯೋ ತೋರ್ಸಿದ್ಮೇಲೆ ಗಂಡ್ಮಕ್ಳು ಏನ್ ನೋಡ್ತಾರೆ ಅಂತ ನಿನಗೆ ಗೊತ್ತಿರಬೇಕು.
ಟವಲ್ ಕೊಡೆ.
ಅಲ್ಲ, ಅಣ್ಣ ಯಾಕೆ ಟವಲ್ ತಗೊಂಡೋಗಿರ್ಲಿಲ್ಲ?
ಇದೇನ್ ಸುಮಾ, ನೀನಿಲ್ ಕೂತಿದೀಯಾ?
ಯಾಕ್ರಿ, ಏನಾಯ್ತು?
ಬಾತ್ರೂಮ್ ಅಲ್ಲಿ ಟವಲ್ ಕೊಟ್ಟಿದ್ಯಾರು?
ಏ, ಇದೇನ್ರಿ ಹೊಸ್ದಾಗ್ ಕೇಳ್ತಿದ್ದೀರಾ? ಅವಳು ನನ್ ತಂಗಿ ಅಲ್ವಾ? ನಾವಿಬ್ರು ಅವಳಿ ಜವಳಿ ಅಂತ ಗೊತ್ತಿಲ್ವಾ ನಿಮ್ಗೆ?
ಅಣ್ಣ ಯಾಕೆ ಸೆಟ್ಕೊಂಡ ಅಂತ ಗೊತ್ತಾಗ್ಲಿಲ್ಲ. ಖುಷಿ ಪಡ್ಬೇಕು ತಾನೇ ಆಕ್ಚುಲಿ. ಗಂಡ್ ಮಕ್ಳು ರಿಯಲ್ ಆಗಿ ಹೇಳ್ರಪ್ಪ, ಈ ಅಂಕಲ್ ತರ ಸೆಟ್ಕೋತಿರೋ ಅಥವಾ ನಿಜವಾಗ್ಲೂ ಖುಷಿ ಪಡ್ತಿರೋ ಹೇಳ್ರಿ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ನಿನ್ಗೆ ಯಾಕೆ ಆಮೇಲೆ?
ಹ್ಮ್ ಹ್ಮ್ ಏನಪ್ಪ ಎಂಡಿಗೆ ಏನಾಯ್ತಪ್ಪ ಎಂಡಿಗೆ? ಹಾ, ಅಕ್ಕ ರೊಮ್ಯಾನ್ಸ್ ಮೂಡಲ್. ಪ್ರಪಂಚದ ನರಕಗಳೆಲ್ಲ ಕಣ್ಮುಂದೆ ಬಂದ್ಬಿಟ್ಟವ ಅಕ್ಕಂಗೆ. ಅಕ್ಕ ವಾಸನೆ ಚೆನ್ನಾಗಿತ್ತಲ್ಲ, ಸೂಪರ್ ಅಲ್ಲ, ಮಸ್ತಲ್ಲ.
सज्जन को क्या तकलीफ है भाई, क्या तकलीफ है इनको?
ಹಣ ಬಂದ, ಹಣ ಬಂದ. ಅಲ್ಲ, ಇವನ್ ಏನೇನ್ ಸಿಗ್ತದೋ ಅದ್ರಲ್ಲೇ ಬಟ್ಟೆ ಮಾಡ್ಕತ್ತಾನೆ. ಈಗ ಏನಾದ್ರು ಎಳ್ನೀರಲ್ಲಿ ಮಾಡ್ಕತ್ತಾನ? ಅಪ್ಪ ಪುಣ್ಯ, ನಾವ್ ಬದುಕಂಡ್ವಿ. ಸ್ಟ್ರಾದಲ್ಲಿ ಮಾಡ್ಕೊಂಡವನ. ಎಳ್ನೀರಲ್ಲಿ ಮಾಡ್ಕೊಂಡಿದ್ರೆ ನೋಡಕಾಯ್ತಿರ್ಲಿಲ್ಲ ಅಣ್ಣಂದು. ಅಣ್ಣನೋ ಅಕ್ಕನೋ ಸ್ವಲ್ಪ ಕನ್ಫ್ಯೂಸ್ ಅಲ್ಲಿ ಇದೀನಿ, ದಯವಿಟ್ಟು ಕಮೆಂಟ್ ಮಾಡಿ ಹೆಲ್ಪ್ ಮಾಡ್ರಿ.
कैसा लगा मेरा मजाक?